ಕಾಲ್ತುಳಿತದಿಂದಾಗಿ ಸಾವನ್ನಪ್ಪಿದ ಪ್ರಕರಣಕ್ಕೆ ಸದ್ಯ ಹೈಕೋರ್ಟ್ ಸರ್ಕಾರಕ್ಕೆ ಛೀಮಾರಿಯನ್ನ ಹಾಕಿದೆ. ಘಟನೆ ಬಗ್ಗೆ ಕೂಡಲೇ ವರದಿಯನ್ನ ನೀಡಬೇಕು ಅಂತ ಸರ್ಕಾರಕ್ಕೆ ತಾಕೀತನ್ನ ಮಾಡಿದೆ. ಅಷ್ಟಕ್ಕೂ ನ್ಯಾಯಾಲಯ ಸರ್ಕಾರಕ್ಕೆ ಕೇಳಿದಂತ ಪ್ರಶ್ನೆಗಳು ಏನು, ಸರ್ಕಾರದ ಪರ ವಕೀಲರ ವಾದ ಏನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಅಬ್ಬಬ್ಬಾ, ಏನ್ ಅಭಿಮಾನಿಗಳು! ಸಾಗರದಂತೆ ಅಭಿಮಾನಿಗಳು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಧಾವಿಸಿದ್ರು. ಸ್ಟೇಡಿಯಂ ಗೇಟ್ ಓಪನ್ ಆಗ್ತಿದ್ದಂತೆ ನಾ ಮುಂದು ತಾ ಮುಂದು ಎಂದು ಓಡಿ ಹೋಗಿ ಒಬ್ಬರ ಮೇಲೆ ಒಬ್ಬರು ಬಿದ್ದು ಕಾಲ್ತುಳಿತ ಸಂಭವಿಸಿದೆ. ಜನಸಾಗರವನ್ನ ಕಂಟ್ರೋಲ್ ಮಾಡಲು ಆಗದ ಸರ್ಕಾರ ಹಾಗೂ ಪೊಲೀಸರ ವಿರುದ್ಧ ವಿಪಕ್ಷ ಸೇರಿದಂತೆ ಹೈಕೋರ್ಟ್ ಕೂಡ ಚಾಟಿ ಬೀಸಿದೆ. ಆರ್ಸಿಬಿ ಸಂಭ್ರಮಾಚರಣೆ ವೇಳೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಸಂಭವಿಸಿದ ಕಾಲ್ತುಳಿತದಲ್ಲಿ ಹನ್ನೊಂದು ಮಂದಿ ಸಾವನ್ನಪ್ಪಿದ್ದು, ಹೈಕೋರ್ಟ್ ಸ್ವಯಂ ಪ್ರೇರಿತ ಪಿಐಎಲ್ ದಾಖಲಿಸಿಕೊಂಡು ಇಂದು ವಿಚಾರಣೆ ನಡೆಸಿದೆ. ಅಲ್ಲದೆ ಈವರೆಗೆ ಐವರು ವಕೀಲರು ಪಿಐಎಲ್ ಅರ್ಜಿ ಸಲ್ಲಿಸಿದ್ದಾರೆ. ಈ ಎಲ್ಲಾ ಅರ್ಜಿಗಳ ವಿಚಾರಣೆ ನಡೆದಿದೆ. ಈ ಘಟನೆ ಬಗ್ಗೆ ಕೋರ್ಟ್ ಗರಂ ಆಗಿದೆ. ಜಡ್ಜ್ ಕೇಳಿದ ಪ್ರಶ್ನೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಎಷ್ಟು ಗೇಟ್ ಇವೆ, ಎಷ್ಟು ಗೇಟ್ಗಳನ್ನು ಓಪನ್ ಮಾಡಲಾಗಿತ್ತು, ಸರ್ಕಾರದಿಂದ ಎರಡು ಕಡೆ ಕಾರ್ಯಕ್ರಮ ಆಯೋಜಿಸಿದ್ಯಾಕೆ, ಕಾರ್ಯಕ್ರಮದ ಉಸ್ತುವಾರಿ ಯಾರು ವಹಿಸಿಕೊಂಡಿದ್ರು, ಕಾರ್ಯಕ್ರಮಕ್ಕೆ ಯಾವ ಭದ್ರತೆ ಕ್ರಮ ಕೈಗೊಂಡಿತ್ತು, ಗಾಯಗೊಂಡವರನ್ನ ಕೂಡಲೇ ಆಸ್ಪತ್ರೆಗೆ ಸೇರಿಸಬೇಕಲ್ವೇ, ಕಾಲ್ತುಳಿತ ಉಂಟಾದಾಗ ಏನ್ ಮಾಡಬೇಕು, ಸಿದ್ಧತೆ ಇರ್ಲಿಲ್ವಾ ಎಂದು ಜಡ್ಜ್ ಸರ್ಕಾರದ ಪರ ವಕೀಲರಿಗೆ ಪ್ರಶ್ನೆ ಮಾಡಿದ್ದಾರೆ. ಜಡ್ಜ್ ಪ್ರಶ್ನೆಗಳಿಗೆ ಸರ್ಕಾರದ ಪರ ವಕೀಲ ಎಜಿ ಶಶಿಕಿರಣ್ ಶೆಟ್ಟಿ ಏನೆಲ್ಲಾ ಉತ್ತರ ಕೊಟ್ರು ಅಂತ ನೋಡೋದಾದ್ರೆ, ನಿರೀಕ್ಷೆಗೂ ಮೀರಿ ಸ್ಟೇಡಿಯಂ ಬಳಿ ಫ್ಯಾನ್ಸ್ ಬಂದ್ರು. ಸ್ಟೇಡಿಯಂ ಸುತ್ತಮುತ್ತ ಎರಡೂವರೆ ಲಕ್ಷ ಜನ ಸೇರಿದ್ರು. ಅಭಿಮಾನಿಗಳ ಸಂಖ್ಯೆ ಹೆಚ್ಚಾದಾಗ ಕಾಲ್ತುಳಿತ ಸಂಭವಿಸಿದೆ. ದುರಂತದಲ್ಲಿ ಐದು ಮಹಿಳೆಯರು, ಆರು ಪುರುಷರು ಮೃತಪಟ್ಟಿದ್ದು, ಐವತ್ತಾರಕ್ಕೂ ಹೆಚ್ಚು ಜನ ಗಾಯಗೊಂಡಿರುವ ಮಾಹಿತಿ ಇದೆ. ಮೂವತ್ಮೂರು ಸಾವಿರ ಜನರಿಗೆ ಅಷ್ಟೇ ಟಿಕೆಟ್ ನೀಡ್ತಾರೆ. ಆದ್ರೆ ನಿನ್ನೆ ಎರಡೂವರೆ ಲಕ್ಷ ಜನ ಬಂದಿದ್ರು. ಆರ್ಸಿಬಿ ಟಿಕೆಟ್ ಹಂಚಿಕೆ ಕೂಡ ಸ್ಟೇಡಿಯಂ ಮಾಡುತ್ತೆ. ಗೇಟ್ಗಳು ಓಪನ್ ಆಗ್ತಿದ್ದಂತೆ ಅಭಿಮಾನಿಗಳು ನುಗ್ಗಿದ್ರು. ಎಲ್ಲಾ ಸಾವುಗಳು ಗೇಟ್ ಬಳಿಯೇ ಸಂಭವಿಸಿವೆ. ಇನ್ಮುಂದೆ ಈ ರೀತಿ ಆಗದಂತೆ ಕ್ರಮ ಕೈಗೊಳ್ತೇವೆ ಎಂದು ಉತ್ತರ ಕೊಟ್ಟಿದ್ದಾರೆ. ಹೈಕೋರ್ಟ್ಗೆ ಪಿಐಎಲ್ ಸಲ್ಲಿಸಿದ ವಕೀಲರ ಅರ್ಜಿ ಕೂಡ ವಿಚಾರಣೆಯಾಗಿದ್ದು, ಸರ್ಕಾರಕ್ಕೆ ಹಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾದ್ರೆ ಆ ಪ್ರಶ್ನೆಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಕಾರ್ಯಕ್ರಮ ಮಾಡಿದ್ಯಾರು, ಆಟಗಾರರು ಯಾವ ದೇಶಕ್ಕಾಡಿದ್ರು, ಎರಡು ಕಡೆ ಪ್ರೋಗ್ರಾಂ ಮಾಡಲು ಹೇಳಿದ್ಯಾರು, ಸರ್ಕಾರ ಯಾವ ಭದ್ರತಾ ಕ್ರಮಗಳನ್ನ ಕೈಗೊಂಡಿತ್ತು, ಎರಡು ಕಡೆ ಸಮಾರಂಭ ಮಾಡಿದ್ದು ಯಾಕೆ ಎಂದು ಪಿಐಎಲ್ ಸಲ್ಲಿಸಿದ ವಕೀಲರು ಪ್ರಶ್ನೆ ಮಾಡಿದ್ದಾರೆ. ಎರಡು ಕಡೆ ವಾದ ಆಲಿಸಿದ ನ್ಯಾಯಮೂರ್ತಿಗಳು ಅರ್ಜಿಯ ವಿಚಾರಣೆಯನ್ನ ಜೂನ್ ಹತ್ತಕ್ಕೆ ಮುಂದೂಡಿದ್ದಾರೆ. ಸರ್ಕಾರಕ್ಕೆ ಸೂಕ್ತ ವರದಿ ಸಲ್ಲಿಸುವಂತೆ ಹೈಕೋರ್ಟ್ ಸೂಚನೆ ನೀಡಿದೆ. Ajay Gowda, crime bureau, guarantee news.